MS Ramaiah youth foundation ವತಿಯಿಂದ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ MS ರಕ್ಷಾರಾಮಯ್ಯ ಅವರ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ನಗರದ ಒಂದು ಸೆಂಟ್ ಜೋಸೆಫ್ ಕಾನ್ವೆಂಟ್ ಶಾಲಾ ಆವರಣದಲ್ಲಿ ಬೃಹತ್ ಸಾಲ ಮತ್ತು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿರುವಂಥದ್ದು. ನಮ್ಮ ಜೊತೆ ರಕ್ಷಾರಾಮಯ್ಯ ಇರಿದ್ರೆ ಅವ್ರನ್ನೇ ಕೇಳಿ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ನಮಸ್ತೆ.
ನಮಸ್ಕಾರ.
ಸರ್, ಮೊಟ್ಟ ಮೊದಲನೇದಾಗಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಇಂತಹ ಬೃಹತ್ ಉದ್ಯೋಗ ಮತ್ತು ಸಾಲ ಮೇಳವನ್ನು ಆಯೋಜನೆ ಮಾಡಿದ್ದೀರಾ. ಫಸ್ಟ್ ಆಫ್ ಆಲ್ ಯಾವ ರೀತಿ ಫೀಲ್ ಆಗುತ್ತೆ ಅಂತ?
ಭಾಳ ಒಂದು ಖುಷಿಯಾದ ಒಂದು ಸಂಗತಿ ಇದು. ಯಾಕಂದರೆ ಪ್ರತಿ ಸಲ ಎಲ್ಲ ಜಾಬ್ ಫೇರ್ಗಳೆಲ್ಲ ಬೆಂಗಳೂರಲ್ಲಾಗುತ್ತೆ. ಬೆಂಗಳೂರಲ್ಲಾಗಿ ಇವತ್ತು ಇಲ್ಲಾಗ್ತಾಯಿದೆ. ಇದಾಗಿದ್ದಕ್ಕೆ ನಮ್ಮೆಲ್ಲ ಯುವಕರಿಗೆ ಒಂದು ಬೆಂಗಳೂರಿಂದ ಇಲ್ಲಿ ಬಂದು ಅಟೆಂಡ್ ಮಾಡ್ತಾಯಿದ್ದಾರೆ. ಹೊಸಕೋಟೆ ಇರ್ಬೋದು, ಯಲಹಂಕದಿಂದ ಇರ್ಬೋದು, ಅಲ್ಲೆಲ್ಲ ನಮ್ಮ ಯುವಕರು ಚಿಕ್ಕಬಳ್ಳಾಪುರಕ್ಕೆ ಬಂದು ಇವತ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಒಂದು ತುಂಬ ಒಳ್ಳೆಯ ಸಂಗತಿ ಇದು.
ಸರ್, ಈ ಒಂದು ಸಾಲ ಮತ್ತು ಉದ್ಯೋಗ ಮೇಳದಲ್ಲಿ ಎಷ್ಟು ಕಂಪ್ನೀಸ್ ಆಗಲಿ, ಬ್ಯಾಂಕ್ಸ್ ಆಗಲಿ ಒಂದು ಪಾಲ್ಗೊಂಡಿದ್ದಾವೆ? ಎಷ್ಟು ಜನ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಈಗಾಗಲೇ ಅಂತ?
ಟೋಟಲಾಗಿ ಈ ನಮ್ಮ MS Ramaiah youth ಫೌಂಡೇಶನ್ನ ಒಂದು ಉದ್ಯೋಗ ಮೇಳದಲ್ಲಿ 130 ಕಂಪ್ನಿಗಳಿದ್ದಾವೆ. 125, 130 ಕಂಪ್ನಿಗಳು. ಟೋಟಲ್ ಜಾಬ್ ಓಪನಿಂಗ್ಸ್ ಇರೋವು 20,000. ಅದರಲ್ಲಿ ನಮ್ಮ ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿರೋದು 1400, 4800 ರಿಜಿಸ್ಟ್ರೇಷನ್ಗಳಾಗಲೇ ಆಗಿದ್ದಾವೆ. ಅದು ಪ್ಲಸ್ ಆನ್ ಎವ್ರಿ ಡೇ ಅದು ಡೆವಲಪ್ ಮಾಡಿಕೊಂಡು ಜಾಸ್ತಿ ಹಾಕೊಂಡು ಹೋಗ್ತಾ ಇರುತ್ತೆ. ನಾವು ರೆಗ್ಯುಲರಾಗಿ ಯುವಕರ ಜೊತೆ ಟಚಲ್ಲಿದ್ದೀವಿ. ಯಾರಿಗೆ ಆಫರ್ ಲೆಟರ್ ಬರುತ್ತೋ ಅವ್ರಿಗೆ ಮಾಡಿಸ್ತೀವಿ. ಯಾರಿಗೆ ಆಫರ್ ಲೆಟ್ರ್ ಬರಲ್ವೋ ಅದನ್ನು ಜಾಬ್ ರೆಡಿ ಮಾಡಿ ಟ್ರೈನಿಂಗ್ ಮಾಡಿಸ್ಕೊಟ್ಟು ಜಾಬ್ ಬರಂಗೆ ಮಾಡಿಸ್ಕೊಡ್ತೀವಿ ನಾವು. ಸೊ ಇದು ಒಂದು ಕಾರ್ಯಕ್ರಮ ರೆಡಿ ಮಾಡ್ತಾಯಿದ್ದೀವಿ ನಾವು.
ಈ ಉದ್ಯೋಗ ಮೇಳದಲ್ಲಿ ಸರ್ ಎಷ್ಟು ಜನಕ್ಕೆ ಒಂದು ಕೆಲಸ ಸಿಗೋ ನಿರೀಕ್ಷೆ ಇದೆ? ಇದೇ ವರ್ಷ ಯಾಕೆ ಒಂದು ಉದ್ಯೋಗ ಮೇಳವನ್ನು ಚಿಕ್ಕಬಳ್ಳಾಪುರ ನಗರದಲ್ಲಿ ಆಯೋಜನೆ ಮಾಡಬೇಕಂತ ಅನಿಸ್ತು?
ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ರಿಕ್ವೆಸ್ಟ್ಗಳು ಬಂತು, ಜಾಸ್ತಿ ರಿಕ್ವೆಸ್ಟ್ಗಳು ಬಂದು ಇಲ್ಲಿ ಸ್ವಲ್ಪ ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ. ರೂರಲ್ ಅನ್ಎಂಪ್ಲಾಯ್ಮೆಂಟ್ ನಮ್ಮ ದೇಶದಲ್ಲಿ ಇವಾಗ 14% ಆಗಿದೆ, 13ರಿಂದ 14% ಆಗಿದೆ. ಅದು 20 ಕೋಟಿಯಿಂದ ಹೆಚ್ಚು ಯುವಕರು ರೂರಲ್ ಏರಿಯಾಲೇ ಇರೋದು. ಅದಕ್ಕೋಸ್ಕರ ರಿಕ್ವೆಸ್ಟ್ ಬಂದಿದ್ದಕ್ಕೆ ನಾವು ಇಲ್ಲಿ ಮಾಡಿದ್ದೀವಿ. ಆ್ಯಕ್ಚುಲಿ ನಾವು ಲಾಸ್ಟ್ ಒಂದು ಸಲ ಮಲ್ಲೇಶ್ವರ ಮಾಡಿದ್ವಿ, ಬ್ಯಾಟನ್ಪುರದಲ್ಲಿ ಮಾಡಿದ್ವಿ, ಯಲಹಂಕದಲ್ಲಿ ಮಾಡಿದ್ವಿ. ಇವಾಗ ಈ ಸಲ ಚಿಕ್ಕಬಳ್ಳಾಪುರಲ್ಲಿ ಮಾಡ್ತೀವಿ. ಮುಂದೆ ದೇವನಹಳ್ಳಿಲಿ, ಹೊಸಕೋಟೆ ಎಲ್ಲ ಈ ಭಾಗದಲ್ಲೆಲ್ಲ ಮಾಡ್ತೀವಿ. ಯುವಕರು ಎಲ್ಲಿ ಡಿಮಾಂಡ್ ಇರುತ್ತೋ ನಾವು ಅಲ್ಲಿಗೆ ಹೋಗಿ ಮಾಡ್ತೀವಿ.
ಸರ್, ದೊಡ್ಡಬಳ್ಳಾಪುರಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಚಿಕ್ಕಬಳ್ಳಾಪುರದಲ್ಲಿ ಕಾರ್ಖಾನೆಗಳ ಸಂಖ್ಯೆ ಬಹಳ ವಿರಳ.
ಹೌದು.
ಆ ಒಂದು ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯ ಟಿಕೆಟ್ ಸಿಗೋ ನಿರೀಕ್ಷೆ ಇದೆ. ತಮ್ಮ ಹೆಸರು ಕೂಡ ಕೇಳಿ ಬರ್ತಿದೆ. ಒಂದು ವೇಳೆ ಏನಾದರೂ ಟಿಕೆಟ್ ಸಿಕ್ಕಿ ನಿಮಗೆ ಈ ಭಾಗದಲ್ಲಿ ಗೆದ್ದರೆ ಈ ಭಾಗಕ್ಕೆ ಕಾರ್ಖಾನೆಗಳು ಅಂತ ತರುವಂಥ ಕೆಲಸ ಆಗುತ್ತಾ, ಇಲ್ಲಾಂದರೆ ಸಾಲ ಮತ್ತು ಉದ್ಯೋಗ ಮೇಳನ ಆಯೋಜನೆ ಮಾಡುವಂಥ ಕೆಲಸ ಮಾಡ್ತಾರೆ?
ಇದು ಕಾರ್ಖಾನೆಗಳು ಬರಬೇಕು, ಆದರೆ ಬರೀ ಕಾರ್ಖಾನೆಗಳು ಬರಬೇಕು ಅಂದರೆ ಆಗಲ್ಲ. ಅದು ಈ ರಿಲೇಟೆಡ್ ಅಗ್ರಿಕಲ್ಚರ್ ರಿಲೇಟೆಡ್ ಏನೇನಿದೆಯೋ ಆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಯೂಸ್ ಮಾಡಿ ನಮ್ಮ ರೈತರಿಗೂ ಒಂದು ಬೆನಿಫಿಟ್ ಆಗಬೇಕು, ಅವ್ರಿಗೂ ಒಂದು ಹೊಸ ಟೆಕ್ನಾಲಜಿ ಜೊತೆ ಡೆವಲಪ್ಮೆಂಟ್ ಆಗಲಿ ಅಂತ ಅಂಥ ಕಾರ್ಖಾನೆಗಳೂ ಬರಬೇಕು. ಮತ್ತು ಇರೋ ಒಂದು ಅಗ್ರಿಕಲ್ಚರ್ ಬೇಸ್ನು ಡೆವಲಪ್ ಮಾಡಬೇಕು.
ಕೊನೆಯದಾಗಿ ಈ ಉದ್ಯೋಗ ಮತ್ತು ಸಾಲ ಮೇಳದ ಕುರಿತು ಜಿಲ್ಲೆಯ ಜನತೆಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ಇದು ಒಂದು ಓಪನ್ ಪ್ಲ್ಯಾಟ್ಫಾರ್ಮು ಎಲ್ಲರಿಗೂ. ಲೋನ್ ಮೇಳ ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು. ದಯವಿಟ್ಟು ಎಲ್ಲ ಯುವಕರಿಗೆ ಮತ್ತು ಎಲ್ಲ ನಮ್ಮ ಬಂಧುಗಳಿಗೆ ರಿಕ್ವೆಸ್ಟ್ ಏನಂದರೆ ಉಪಯೋಗಿಸ್ಕೊಳ್ಳಿ. ಏಳೆಂಟು ಬ್ಯಾಂಕ್ಗಳಿದ್ದಾವೆ, ಚಿಕ್ಕ ಚಿಕ್ಕ ಲೋನ್ 50,000ಯಿಂದ 5 ಲಕ್ಷವರೆಗೂ ಲೋನ್ಗಳು ಕೊಡ್ತಾರೆ. ಬಂದು ಉಪಯೋಗಿಸ್ಕೊಳ್ಳಿ. ಫಾರ್ ಅಗ್ರಿಕಲ್ಚರ್ ಪರ್ಪಸ್ಸು ಲೋನ್ ಇದೆ, ಫಾರ್ ಎಜುಕೇಷನ್ ಪರ್ಪಸ್ಗೂ ಲೋನ್ ಇದೆ. Utilise this opportunity. We are always with you.
ಇದಿಷ್ಟು MS Ramaiah youth foundation ಅಧ್ಯಕ್ಷರಾದಂಥ MS ರಕ್ಷಾರಾಮಯ್ಯ ಅವರ ಮಾತಾಗಿತ್ತು. News 27 Kannada, Manjunatha PB, Chikkaballapur.